ಆ ಶಾಸಕರು ಯಾವ ರೀತಿ ಬರ್ತಾ ಇದ್ರು ಆರ್ಭಟ ದೌಲತ್ತು ಐದು ಏನು ಇಲ್ಲ ಇಡೀ ರಾಜ್ಯದಲ್ಲಿ ಯಾರೇ ಆಗಲಿ ನಾಲ್ಕು ಗಂಟೆಗೆ ಎದ್ದು ಸೇವೆ ಮಾಡೋಣ ಅಂತ ಹೋಗೋ ಶಾಸಕರು ನಾವು ಇದುವರೆಗೂ ಕಂಡಿಲ್ಲ ಶಾಸಕರಿಗೆ ಇರೋದು ಬಡವರ ಮೇಲೆ ಪ್ರೀತಿ ಒಬ್ಬ ಶಾಸಕರಾಗಿ ಸಾಮಾನ್ಯರಲ್ಲಿ ಸಾಮಾನ್ಯ ಏನು ಮಾಡಬೇಕು ಅದು ಮಾಡ್ತಾ ಇದ್ದಾರೆ ಇದು ನೆಗೆಟಿವ್ ಅಲ್ಲ ಪಾಸಿಟಿವ್ ಆಗಿ ಒಬ್ಬ ಎಮ್ ಎಲ್ ಎ ಆಗಿ ಏನು ಮಾಡಬಾರ್ದು ಅದನ್ನು ನಮ್ಮ ಪ್ರದೀಪ್ರು ಮಾಡ್ತಾ ನಿಜವಾಗ್ಲೂ ತಪ್ಪಾಗಲ್ಲ ಯಾಕಂದರೆ ಯಾವುದೇ ಒಂದು ಗ್ರಾಮಕ್ಕೆ ಹೋದರೂ ಇವತ್ತು ಬೆಳಗ್ಗೆ ರೆಡ್ಡಳ್ಳಿಗೆ ಹೋದ್ವಿ ದಾರಿಯಲ್ಲಿ ಬರೋವಾಗ ಅಲ್ಲಿ ಪೂಜೆ ಮಾಡಿಕೊಂಡು ಪ್ರಭು ಅಂತೇಳಿ ಒಬ್ಬ ಹುಡುಗ ಅಕಸ್ಮಾತಾಗಿ ಅಪಘಾತದಲ್ಲಿ ನಿಧನ ಪಟ್ಟರು ಅವ್ರ ಮನೆಯನ್ನು ಜ್ಞಾಪಕ ಮಾಡಿಕೊಂಡು ಇವತ್ತು ಅಲ್ಲಿಗೆ ಹೋಗಿ ಆ ಇಬ್ಬರು ಮಕ್ಕಳು ಇನ್ನೂ ಚಿಕ್ಕ ಮಕ್ಕಳು ಆ ಮಕ್ಕಳಿಗೆ ಪೋಸ್ಟ್ ಆಫೀಸಲ್ಲಿ ಒಂದೊಂದು ಲಕ್ಷ ಇವತ್ತು ದಿವಸ ಅವ್ರು ಡಿಪಾಸಿಟ್ ಮಾಡ್ತೀವಿ ಅಂತೇಳಿ ಆ ಕುಟುಂಬಕ್ಕೆ ಆಸರೆಯಾಗಿದ್ದಾರೆ ಮತ್ತು ಆ ಹೆಣ್ಣು ಮಗಳಿಗೆ ಪ್ರಭು ಅವರ ಶ್ರೀಮತಿ ಅವರು ಏನಿದ್ರು ಅವ್ರು ಯಾವುದಾದ್ರೂ ಒಂದು ಸರ್ಕಾರಿ ಒಂದು ಆಫೀಸಲ್ಲಿ ಕೆಲಸ ಬೇಕು ಅಂತೇಳಿ ಅವ್ರು ಕೇಳಿದಾಗ ಕೂಡಲೇ ಅದಕ್ಕೆ ಕೂಡ ಸ್ಪಂದಿಸಿ ಆ ಹೆಣ್ಣು ಮಗುಗೆ ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಯಾವುದಾದ್ರೂ ಒಂದು ಗ್ರೂ ಅಲ್ಲಿ ಒಂದು ಕೆಲಸ ಎಸ್ ಎಲ್ ಸಿ ಆಗಿದೆ ಕೊಡ್ಸೋಕೆ ಅದಕ್ಕೂ ಸಹ ಇವತ್ತು ದಿವಸ ಎಳಿಯ ಮಗು ಇವತ್ತು ಕೆಲಸವನ್ನು ಹೊದಿಸ್ಕೊಟ್ಟಿದ್ದಾರೆ ಒಬ್ಬ ಶಾಸಕರಾಗಿ ಸಾಮಾನ್ಯರಲ್ಲಿ ಸಾಮಾನ್ಯರ ಏನು ಮಾಡಬೇಕು ಅದು ಮಾಡ್ತಾ ಇದ್ದಾರೆ ಇವತ್ತು ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ ನಾವು ಕಂಡಂತೆ ಚಾಪೆ ಮೇಲೆ ಕುತ್ಕೊಂಡು ಇವತ್ತು ಸಮಸ್ಯೆ ಬರೆಹರಿಸೋ ಒಬ್ಬ ಶಾಸಕದಾರ ನಿಜವಾಗ್ಲೂ ಪ್ರದೀಪ್ ಈಶ್ವರ ಅವರು ಇನ್ನು ನಾವು ಹಲವಾರು ಶಾಸಕರು ನೋಡಿದ್ವಿ ಆ ಶಾಸಕರು ಯಾವ ರೀತಿ ಬರ್ತಾಯಿದ್ರು ಆರ್ಭಟ ಆ ದೌಲತ್ತು ಐದು ಇದು ಇವತ್ತು ಏನೂ ಇಲ್ಲ ಇವತ್ತು ನಾಗಸನಹಳ್ಳಿಯಲ್ಲಿ ಒಂದು ರಸ್ತೆಗೆ ಹೋಗುದು ಒಂದು ಓಣಿ ಅದು ಆ ಓಣಿಯಲ್ಲೆಲ್ಲ ರೊಚ್ಚೆ ಬಟ್ ಆದರೆ ಆ ಓಣಿಗೆ ಅಲ್ಲಿಗೆ ಹೋದರೆ ಪರಿಹಾರ ಏನು ಮಾಡ್ಬೋದು ಅಂತೇಳಿ ಅಧಿಕಾರಿಗಳ್ ಕರ್ಕೊಂಡೋಗಿ ಆ ರಸ್ತೆ ಉದ್ದಕ್ಕೂ ನಡ್ಕೊಂಡೋಗಿ ಆ ರಸ್ತೆಯನ್ನು ತೋರಿಸಿ ಇವತ್ತು ದಿವಸ ಸುಮಾರು ಐವತ್ತು ಲಕ್ಷದಲ್ಲಿ ಆ ಸುಮಾರು ಎಲ್ಲ ನಾಗಸನಹಳ್ಳಿ ಏನು ರೈಟ್ ಸೈಡ್ಗಿದೆ ಸಾವಿರಾರು ಎಕರೆ ಜಮೀನಿಗೆ ಹೋಗುವಂಥ ಒಂದು ತೋಟಗೊಳ್ಳುವ ಒಂದು ರಸ್ತೆ ಇಂಥ ರಸ್ತೆಗಳನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಅಲ್ಲಿನ ಯಾವುದು ಮತ್ತು ಸಿದ್ಧಗಾನಹಳ್ಳಿ ಆ ಕಡೆ ಎಲ್ಲ ಪಾಪ ಈ ಆಧಾರ್ ಕಾರ್ಡಲ್ಲಿ ಅರವತ್ತು ವರ್ಷ ಇದ್ದರೂ ಸಹ ಮೂವತ್ತೈದು ನಲ್ವತ್ತು ವರ್ಷ ಹೇಳಿ ಅವ್ರಿಗೆ ಗೊತ್ತಿಲ್ಲ ಪಾಪ ಅವಿದ್ಯಾವಂತರು ಇವತ್ತು ದಿವಸ ಖುದ್ದು ಒಂದು ಎರಡು ಬಸ್ ಮಾಡಿಸಿ ಅಲ್ಲಿಂದ ಕರ್ಕೊಂಡೋಗಿ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರಿಗೆ ತೋರಿಸಿ ಅವ್ರ ಏಜ್ ಎಷ್ಟು ಬರುತ್ತೆ ಅಂತೇಳಿ ಏಜ್ ಗ್ರೂಪನ್ನು ಇದು ಮಾಡಿಸಿ ಇವತ್ತು ದಿವಸ ಅವರಿಗೆ ಮಾಸಿಕ ವೇತನ ಏನು ಬರುತ್ತೆ ಎರಡು ಮೂರು ದಿನದಲ್ಲಿ ಆ ಕೆಲಸ ಆಗುವಂಥ ಒಂದು ಕಾರ್ಯಕ್ರಮ ಆಗಿದೆ ಮೊನ್ನೆ ಎರಡು ಆಂಬುಲೆನ್ಸ್ಗಳು ಕಲಿಸಿ ಆ ಭಾಗದಲ್ಲಿ ಪಾಪ ಬಜೆ ತೀರಾ ಬಡವರು ಬಡವರು ಅಂದರೆ ಅವರು ಹಾಸ್ಪಿಟ್ಲ್ ಬರೋಕ್ಕೂ ಹೋಗೋಕ್ಕೂ ಕಷ್ಟ ಒಂದು ಮಾತ್ರೆ ಒಂದು ಕಷ್ಟ ಅಂತವ್ನು ಕರ್ಕೊಂಡೋಗಿ ಆಸ್ಪತ್ರೆಯಲ್ಲಿ ತೋರಿಸಿ ಅವರು ಯಾವ ರೀತಿ ಶಾಸಕರು ಸ್ಪಂದನೆ ಮಾಡ್ತಾರೆ ಅಂದರೆ ಅವ್ರು ನೇರವಾಗಿ ಹೇಳಿದ್ರು ಮೊನ್ನೆ ಯಾರೋ ಬಾಯಪ್ಪ ಎಮ್ ಎಲ್ ಎ ಅವ್ರು ನಮ್ಮೂರಿಗೆ ಬರೋದೇ ಗ್ರೇಟು ನಮ್ಮ ಜೊತೆಯಲ್ಲಿ ಕುತ್ಕೊಳ್ಳೋದಂದರೆ ಇದುವರೆಗೂ ನಾವು ಕಂಡಿಲ್ಲ ನಮ್ಮ ಜೊತೆಯಲ್ಲೇ ಕೂತ್ಕೊಂಡು ಇವತ್ತು ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ ಒಂದು ಈ ಸ್ವತ್ತಿರ್ಬೋದು ಏನಾದರೂ ಸಮಸ್ಯೆ ಇದ್ದರೆ ಖುದ್ದಾಗಿ ಅಧಿಕಾರಿಗಳು ಹೇಳಿ ಕೂಡಲೇ ಇದಾಗಬೇಕು ಅಂತೇಳಿ ಸಿದ್ಧಗಾನಹಳ್ಳಿಯಲ್ಲಿ ಒಂದು ಎಸ್ ಟಿ ಸಮುದಾಯದವರು ಊರೆಲ್ಲ ಅವರೇ ಇರೋದು ಅಂದರೆ ಸಮುದಾಯ ಭವನ ಇಲ್ಲ ಬೇಕು ಅಂಥೇಳಿ ಇರೋದ್ರಿಂದ ಇಂದ ಸಿದ್ಧಗಾನಹಳ್ಳಿಗೆ ಹೋಗಿದ್ವಿ ಮತ್ತು ನಾನು ನಾಗಸನಹಳ್ಳಿಗೆ ಹೋದಾಗ ಪಿ ಡಿ ಒರಿಗೆ ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಆ ಸಂದರ್ಭದಲ್ಲಿ ಹೇಳಿದಾಗ ನೆನ್ನೆ ಅವರಿಗೆ ಸಮುದಾಯ ಭವನಕ್ಕೆ ಖಾಲಿ ಜಾಗ ಆಯಿತು ಸಮುದಾಯ ಭವನವನ್ನು ಹಾಕ್ಸ್ಕೊಡ್ತೀವಿ ಹೇಳಿ ಶಾಸಕರಿಗಿರೋದು ಬಡವರ ಮೇಲೆ ಪ್ರೀತಿ ಶ್ರೀಮಂತರ ಮೇಲೆ ಅಲ್ಲ ಶ್ರೀಮಂತರು ಬೇಕಾದ್ರೆ ಎಲ್ಲೋ ಕುತ್ಕೊಂಡು ಯಾರಿಗೂ ಹೇಳಿ ಕೆಲಸ ಮಾಡಿಸ್ಕೊಳ್ತಾರೆ ಮತ್ತು ಪ್ರತಿ ಹಳ್ಳಿಗೂ ಬೆಳಗ್ಗೆ ಏಳು ಗಂಟೆಗೆ ಯಾಕೆ ಬರ್ತಾರೆ ಅಂದರೆ ಪ್ರತಿ ದೂರದ ಹಳ್ಳಿಗಳಲ್ಲಿ ಕೂಲಿ ಕಾರ್ಮಿಕರು ಇರ್ತಾರೆ ಅವರು ಹತ್ತು ಗಂಟೆ ಮೇಲೆ ಹೋಗ್ಬೇಕು ಹತ್ತು ಗಂಟೆ ಒಳಗಡೆ ಹೋದ್ರೆ ಅವ್ರು ಸಿಗ್ತಾರೆ ಅವ್ರು ನೋವು ಸ್ಪಂದಿಸ್ಬೋದು ಅಂತೇಳಿ ಮತ್ತೆ ಹತ್ತು ಗಂಟೆ ಆದ್ಮೇಲೆ ಬೇರೆ ಜನಗಳೆಲ್ಲ ಬಡವರೆಲ್ಲ ತಾಲೂಕು ಆಫೀಸ್ಗೆ ಹೋದ್ರೆ ಇ ಆಫೀಸ್ಗೆ ಹೋದ್ರೆ ಅಲ್ಲೇ ಅಧಿಕಾರಿಗಳು ಅವ್ರಿಗೆ ಸ್ಪಂದಿಸ್ಬೇಕು ಶಾಸಕರಿಗೆ ಏನು ಕೆಲಸ ಇಲ್ದಿರ ಬೆಳಗ್ಗೆ ಏಳು ಗಂಟೆಗೆ ಬರಲ್ಲ ಬಡವರು ಇರ್ತಾರೆ ಅಂತೇಳಿ ಕೂಲಿ ಕಾರ್ಯಕ್ರಮ ಇರ್ತಾರೆ ಅಂತೇಳಿ ಅವ್ರ ಕೆಲಸಗಳು ಆಗ್ಬೇಕು ಅಂತೇಳಿ ಇವತ್ತು ದಿವಸ ಬೆಳಗ್ಗೆ ನಾಲ್ಕು ಗಂಟೆಗೆ ಇದ್ದೇಳಿ ಆರು ಗಂಟೆಗೆ ಕ್ಷೇತ್ರದಲ್ಲಿ ಇರ್ತಾರೆ ಇಡೀ ರಾಜ್ಯದಲ್ಲಿ ಯಾರೇ ಆಗಲಿ ನಾಲ್ಕು ಗಂಟೆಗೆ ಎದ್ದು ಸೇವೆ ಮಾಡೋಣ ಅಂತ ಹೋಗುವ ಶಾಸಕರು ನಾವು ಇದುವರೆಗೂ ಕಂಡಿಲ್ಲ ಬರ್ಬೋದು ವ್ಯಾಪಾರ ಮಾಡಿಕೊಂಡು ಬರುವಂತ ಶಾಸಕರು ಕಂಡಿದ್ದೇವೆ ಹಾಗಾಗಿ ಇವಾಗ ಏನು ಸಾಹೇಬರು ಹೇಳಿದ್ರು ಕಮಗಾನಳ್ಳಿ ಗ್ರಾಮದಲ್ಲಿ ಅವ್ರು ನಿಮ್ಗೆಲ್ಲ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಮುಂದಿನ ಚುನಾವಣೆಯಲ್ಲಿ ನೂರಕ್ಕೆ ನೂರು ಅವ್ರ ಏನು ಇವತ್ತು ನಿಮ್ಮನ್ನು ಒಂದು ಬೇಡಿಕೆ ಇಟ್ಟಿದ್ದಾರೆ ಅದನ್ನು ನಿರ್ವಹಿಸಬೇಕು ಊರೆಲ್ಲ ಒಟ್ಟೆಯಾಗಿ ಮುಂದಿನ ದಿನಗಳಲ್ಲಿ ಶಾಸಕರ ಪರವಾಗಿ ನಿಲ್ಲಬೇಕು ಅಂತೇಳಿ ನಮ್ಮಲ್ಲಿ ಏನೋ ಸಣ್ಣ ಪುಟ್ಟ ಅಭಿಪ್ರಾಯಗಳಿದ್ರೂ ಅದನ್ನು ಶಾಸಕ ನೇತೃತ್ವದ ಬಗೆಹರಿಸ್ಕೊಳ್ಳೋಣ ಒಬ್ರೊಬ್ಬರೇ ಇದ್ರೂ ಇದ್ದರೂ ಇದ್ದೇ ಇರ್ತಾರೆ ಎಲ್ಲ ಕಡೆನೂ ಇರ್ತಾರೆ ಆದರೆ ಅದರ ಸಮಸ್ಯೆ ಬಗೆಹರಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅವರಿಗೆ ಕೈ ಜೋಡಿಸಿದ್ರೆ ಮತ್ತಷ್ಟು ಅವ್ರಿಗೆ ಶಕ್ತಿ ಬಂದರೆ ನಮ್ಮೆಲ್ಲರ ಪರವಾಗಿ ಅವರು ಧ್ವನಿಯಾಗಿ ಇದು ಮಾಡ್ತಾರೆ ಎಲ್ಲ ಊರುಗಳಿಗೆ ಹಿಡಿದ ಬೆಳಗಾವಿ ಅಧಿವೇಶನ ಇದೆ ಎಲ್ಲ ಊರುಗಳು ಕನಿಷ್ಠ ಅಂದರೆ ಇಪ್ಪತ್ತರಿಂದ ಐವತ್ತು ಲಕ್ಷದವರೆಗೂ ಇವತ್ತು ಅನುದಾನ ಬೇಕು ಅಂತೇಳಿ ಇವತ್ತು ಒಂದು ತಿಂಗಳು ಎರಡು ತಿಂಗ್ಳು ಲೇಟಾದ್ರೂ ಯಾಕೆ ಲೇಟಾಗಿ ಬರ್ತಾರೆ ಅಂದರೆ ಯಾವುದೇ ಊರಿಗೆ ಹೋದ್ರೂ ನಾನು ಬರಬಾರ್ದು ಅಂತೇಳಿ ಇವಾಗ ರೆಡ್ ಹಳ್ಳಿಗೆ ಹೋದಾಗ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ರು ಸಿಸಿ ರಸ್ತೆ ಹಾಕ್ತೀವಿ ಅಂತೇಳಿ ಇವತ್ತು ಇಪ್ಪತ್ತೈದು ಲಕ್ಷಕ್ಕೆ ಸಿಸಿ ರಸ್ತೆ ಗುದ್ಲಿ ಪೂಜೆ ಮಾಡ್ಕೊಂಡು ಬಂದಿರೋದು ಹಾಗಾಗಿ ಎಲ್ಲೇ ಹೋದರೂ ಯಾವ ಊರಿಗೆ ಹೋದರೂ ಸಹ ಆ ಊರಲ್ಲಿ ಒಂದು ಮಾತು ಕೊಟ್ಟರೆ ಅದು ನಿರ್ವಹಿಸಬೇಕು ಅಂತೇಳಿ ಇವತ್ತು ಒಂದು ತಿಂಗಳು ಎರಡು ತಿಂಗಳು ಏನಾದರೂ ನಮ್ಮ ಊರುಗಳಿಗೆ ಬಂದು ಆ ಮೂಲಭೂತ ಸೌಕರ್ಯಗಳಿರ್ಬೋದು ಜನರ ವೈಯಕ್ತಿಕ ಸಮಸ್ಯೆಗಳಿರ್ಬೋದು ಇವತ್ತು ಅದನ್ನೆಲ್ಲ ಪರಿಹಾರ ಮಾಡ್ತಾ ಇದ್ದಾರೆ ಹಾಗಾಗಿ ಮತ್ತಷ್ಟು ಅವ್ರ ಶಕ್ತಿಯನ್ನು ನಾವು ಅವ್ರು ಕೊಡೋಣ ಅತಿ ಮುಖ್ಯವಾಗಿ ನಮ್ಮದೇ ಹೋಬಳಿಯವರು ನಮ್ಮೇವಳು ಒಬ್ಬಳೆ ಅವ್ರ ವಿರೋಧಿಗಳು ಸಹ ನಮ್ಮದೇ ಹೋಬಳಿಯವರು ಇವತ್ತು ಸಂಸದಿದ್ದಾರೆ ಆದ್ದರಿಂದ ಅವ್ರ ಶಕ್ತಿ ನಾವೆಲ್ಲರೂ ಒಟ್ಟಾಗಿ ಅವ್ರಿಗೆ ಶಕ್ತಿ ಪಡಿಸಿದ್ರೆ ಮತ್ತಷ್ಟು ಅಭಿವೃದ್ಧಿಯನ್ನು ಪಡಿಸ್ತಾರೆ